ಏರಿಯಾನೇ ಹಾಳಾಗಿದ್ದು ಇವನಿಂದ, ಇವನ್ ಕಾಲಿಟ್ಟಲ್ಲೆಲ್ಲ ಗೋವಿಂದ.
ಅಣ್ಣ, happy new year.
Happy new year. New year. New year.
Bro, ಬೊಮ್ಮನಳ್ಳಿಗೆ ಹೆಂಗೆ ಹೋಗೋದು?
ಬೊಮ್ಮನಳ್ಳಿಗೆ ಹೆಂಗೆ ಹೋಗೋದು? ಬೊಮ್ಮನಳ್ಳಿಗೆ ಹೆಂಗೆ ಹೋಗೋಕ್ಕಿಂತ ಮುಂಚೆ ಬೊಮ್ಮನಳ್ಳಿ ಪ್ರೀಮಿಯರ್ ಲೀಗ್ ನಡೀತದೆ, BHPL ಅಂತ. Unity Cricketers Kodichikkanahalli ಅವ್ರು ನಡೆಸ್ತಾರೆ. ವರ್ಷ ವರ್ಷ ಅದ್ದೂರಿಯಾಗಿ ನಡೆಸ್ತಾರೆ ನೋಡಿ. ಹಾಗೂ ಮತ್ತು ಓನರ್ಸ್ ಕೂಡ ಅಷ್ಟೇ ಟೀಮ್ನ ತಗೋಬೋದು. IPL ಹೇಗಿರುತ್ತೆ ಅದೇ ಥರ ಇರುತ್ತೆ, ಮತ್ತು ರಿಯಲ್ ಕ್ಯಾಶ್ ಇರುತ್ತೆ. ಮತ್ತು ಪ್ಲೇಯರ್ಸ್ಗಳು ಯಾರಾದರೂ ಅಷ್ಟೇ ಭಾಗವಹಿಸ್ಬೇಕಂದ್ರೆ ಇಲ್ಲಿ ಬಯೋಲಿ ಒಂದು ಲಿಂಕ್ ಕೊಟ್ಟಿರ್ತೀರಿ. ಆ ಬಯೋಲಿ ಲಿಂಕ್ನ ಫಾರ್ಮ್ ಫಿಲಪ್ ಮಾಡಿ. ಹಾಗೂ ಪ್ರತಿಯೊಬ್ಬರು ಈ ಒಂದು ಟೂರ್ನಮೆಂಟ್ನ ಯಶಸ್ವಿಗೊಳಿಸ್ಕೋಬೇಕು ಅಂತ ಬೊಮ್ಮನಹಳ್ಳಿ ಕ್ರಿಕೆಟ್ ಕಡೆಯಿಂದ ಹೇಳ್ತಾ ಇದ್ರಿ. ಬರೀ ಬೊಮ್ಮನಹಳ್ಳಿ ಕ್ಷೇತ್ರದವ್ರು ಮಾತ್ರ ಈ ಒಂದು ಟೂರ್ನಮೆಂಟ್ನ ಭಾಗವಹಿಸಬೇಕು ಅಂತ ಕೇಳ್ಕೊತೀರಿ. ಹಾಗೂ ಈ ಒಂದು ಟೂರ್ನಮೆಂಟ್ನ ಯಶಸ್ವಿಗೊಳಿಸ್ಬೇಕು ಅಂತ ಎಲ್ಲರಿಗೆ ಮನವಿ ಮಾಡ್ಕೊತಾ ಇದ್ದೀವಿ. Happy new year.
No, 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 no.
Happy new year. Camera. Hi. ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಹುಟ್ಟುಹಬ್ಬ ಅಲ್ಲ
ಇದು ಹೊಸ ವರ್ಷ.
ಅಲ್ಲ ಅಲ್ಲ, ಹಳೆ ವರ್ಷ. ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಅಮ್ಮ. ಸಟ ಅಣ್ಣ, happy new year.
Happy new year.
ಖತಮ್, bye bye, tata, good bye, Gaya.
ಅಣ್ಣ, ಹ್ಯಾಪಿ ನ್ಯೂ ಇಯರ್.
ನೀವು ಯಾವ ಊರವರು?
ಅಣ್ಣ, happy new year. Happy new year ಅಣ್ಣ. ಹ್ಯಾಪಿ ನ್ಯೂ ಇಯರ್ ಅಣ್ಣ. ಅಣ್ಣ, ಹ್ಯಾಪಿ ನ್ಯೂ ಇಯರ್ ಅಣ್ಣ. ಹ್ಯಾಪಿ ನ್ಯೂ ಇಯರ್ ಅಣ್ಣ. ಅಣ್ಣ, ಹ್ಯಾಪಿ ನ್ಯೂ ಇಯರ್ ಅಣ್ಣ. ಅಣ್ಣ, ಹ್ಯಾಪಿ ನ್ಯೂ ಇಯರ್ ಅಣ್ಣ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಅಣ್ಣ ಅಣ್ಣ, ಹ್ಯಾಪಿ ನ್ಯೂ ಇಯರ್.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ.